ಒಂದೇ ದಿನದಲ್ಲಿ ಇಪ್ಪತ್ತ ಎರಡು ಟ್ರೈಲರ್ ಒಂದೂರ ತೊಂಬತ್ತು ಟನ್ ಕಬ್ಬು ಹೇರಿ ಸಾಧನೆ ಮಾಡಿದ ವೆಂಕಟಾಪುರ ಗ್ರಾಮದ ಯುವಕರು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಕೃಷ್ಣಪ್ಪ ದರೆಪ್ಪ ಪೂಜಾರಿ ಇವರ ಗ್ಯಾಂಗಿನ ಯುವಕರಿಂದ ಒಂದೇ ದಿನ ಹನ್ನೊಂದು ಅಂದ್ರೆ ಇಪ್ಪತ್ತೆರಡು ಟೈಲರ್ ಕಬ್ಬು ಕಟಾವು ಮಾಡಿ ತುಂಬಿ ಕಾರ್ಖಾನೆಗೆ ಕಳುಹಿಸಿರುವ ಸಾಹಸ ಮಾಡಿದ್ದಾರೆ. ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದ ಟ್ರ್ಯಾಕ್ಟರ್ ಮಾಲೀಕರಾದ ಹನುಮಂತ ಪೂಜಾರಿ ಇವರ ಕಬ್ಬಿನ ಗ್ಯಾಂಗ್ನ ಇಪ್ಪತ್ತೆಂಟು ಯುವಕರು ಒಂದೇ ದಿನ ಅಂದ್ರೆ ಮುಂಜಾನೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಕುಲಕರ್ಣಿ ಅವರ ಹೊಲದಲ್ಲಿ ಸರಾಸರಿ ಒಂದೂರ ತೊಂಬತ್ತು ಟನ್ ಕಬ್ಬು ಕಟಾವು ಮಾಡಿ ಹನ್ನೊಂದು ಸಾರಿಗೆ ಕಬ್ಬು ತುಂಬುವ ಮೂಲಕ ಸಾಹಸ ಮೆರೆದಿದ್ದಾರೆ. ಚಾಲಕರು ಸೀತಪ್ಪ ತಪಸಿ, ಸತೀಶ್ ಪೂಜಾರಿ ಹಾಗೂ ಗ್ಯಾಂಗಿನ ಮಾಲೀಕ ಬಸಪ್ಪ ಅಜ್ಜನಕಟ್ಟಿ, ಶ್ರೀನಿವಾಸ್ ಪೂಜಾರಿ ಇವರ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಕಬ್ಬು ನೀವು ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿರಿ? ಎಷ್ಟು ಲೋಡ್ ಕಳಿಸಿದ್ರಿ?
ಆರಕ್ಕೆ ಬಂದಿರ್ತಮ್ಮ, ಆರೂವರೆಗೆ ಚಾಲು ಮಾಡಿರು.
ಹಾಂ, ಎಷ್ಟು ಲೋಡ್ ಕಳಿಸಿರಿ?
ಹನ್ನೊಂದು ಲೋಡ್ ತಮ್ಮ.
ಎಷ್ಟು ಬೆಳಗ್ಗಿಂದ ಕಡಿಯತ್ತಾರೆ?
ಹಾಂ, ಬೆಳಗ್ಗಿಂದ ಆರೂವರೆಗೆ ಚಾಲು ಮಾಡ್ರು, ಸಂಜೆ ಆರಕ್ಕೆ ಬಿಟ್ಟಾರ್ರಿ.
ನೀವು ಹಿಂಗೆ ಹೇಳ್ಬೇಕು ಒಂದು.
ಕೇಳಿ.
ಇವತ್ತು ಎಷ್ಟು ಕಬ್ಬ ಕಡದ್ರಿ?
ಹನ್ನೊಂದು ಲೋಡ್ ಸರ್.
ಎಷ್ಟು ಮಂದಿ ಕೂಡಿ ಕಬ್ಬ ಕಡ್ಯಾಕತ್ತೀರಿ?
ಮೂವತ್ತೆರಡು ಮಂದಿ.
ಮತ್ತೆ ಮತ್ತೆ ಪ್ರಶ್ನೆ.
ಇವತ್ತು ಬೆಳಗ್ಗೆಯಿಂದ ಕಬ್ಬ ಕಡ್ಯಾಕತ್ತೀರಿ, ಎಷ್ಟು ಲೋಡ್ ಕಬ್ಬ ಕಡದ್ರಿ?
ಅರ್ಯಾಗ ಆರು ಗಂಟೆಗೆ ಬಂದು ಆರೂವರೆಗೆ ಚಾಲು ಮಾಡಿರಿ ಮುಂಜಾನೆ ರೀ.
ಹಾಂ
ಸಂಜೆ ಆರಕ್ಕೆ ಬಿಟ್ಟಾರ್ರಿ.
ಹಾಂ ಹಾಂ ಎಷ್ಟು ಮಂದಿ?
ಹನ್ನೊಂದು ಲೋಡ್ ಕಬ್ಬು ಹೇರ್ಯಾರ. ಹಾಂ, ಇಪ್ಪತ್ತೆಂಟು ಮಂದಿ ಇದಾರೆ.
ಇಪ್ಪತ್ತೆಂಟು ಮಂದಿ ಕೂಡಿ ಕಂಟಿನ್ಯೂಸ್ ಆಗಿನ ಕಡದ್ರು ಅಥವಾ ನಡು ಏನು ಇದು ಮಾಡಿದ್ರಿ?
ಹಾಂ ರೀ, ಕಂಟಿನ್ಯೂ ಕಡ್ದು. ಹಾಂ, ಊಟಕ್ಕೆ ಒಂದು ಎರಡು ತಾಸು ಗ್ಯಾಪ್ ಮಾಡಿರಿ.
ಹಾಂ, ಈಗ ಎಷ್ಟು ಇಪ್ಪತ್ತೆಂಟು ಹುಡುಗರೆಲ್ಲ ಕೂಡಿ ಕಬ್ಬ ಕಡ್ದ, ಎಷ್ಟು ಹನ್ನೊಂದು ಲೋಡ್ ಕಬ್ಬ ಕಡ್ದ್ರಿ?
ಹಾಂ ಹಾಂ ಇಪ್ಪತ್ತೆಂಟು ಹುಡುಗರೆಲ್ಲ ಕೂಡಿ ಕಡ್ದಾರ. ಹಾಂ, ಹನ್ನೊಂದು ಲೋಡ್.
ಹಾಂ, ಹನ್ನೊಂದು.
ಅಂದ್ರೆ ಇಲ್ಲಿ ಇದೇನು ನೀವು ಒಂದು ಹೊಸ ದಾಖಲೆ ನಿರ್ಮಾಣ ಮಾಡಿದ್ರಿ.
ನಮ್ಮ ಊರಾಗ ಯಾರು ಕಡ್ದಿರ್ಕಿಲ್ರಿ, ಇವರ ಫಸ್ಟ್ ರೀ.
ಎಷ್ಟು ಇದು ನಿಮ್ಮ ಯಾರು ಮಾಲಕರು ಯಾರು ಕಬ್ಬಿನ ಪಡೆದು
ಕಬ್ಬಿನ ಮಾಲಕರು ನಮ್ಮ ಅಣ್ಣಾರ್ರಿ ಇವ್ರು, ನಮ್ಮ ಇವರು ಕುಲಕರ್ಣಿ ಸರ್ ಸಾಹೇಬ್ರಿ ಇವ್ರು.
ಕಬ್ಬಿನ ಹೊಲದ ಮಾಲಕರ ಕುಲಕರ್ಣಿ ಅವರು.
ಹಾಂ, ಇವ್ರು ಹ್ಞೂ ಕುಲಕರ್ಣಿ ಸರ್ ರೀ.
ಹಾಂ, ನೀವು ಗ್ಯಾಂಗ್ ಮಾಲಕರನ್ರಿ?
ಹ್ಞೂ, ನಾವು ಗಾಡಿ ಮಾಲಕರು ರೀ.
ಗಾ ಹಾಂ ಹಾಂ ಹಾಂ
ನಮ್ಮ ಅಣ್ಣ ಅದಾರ, ಕೃಷ್ಣಪ್ಪದ್ರಪ್ಪ ಪೂಜಾರಿ.
ಹ್ಞೂ, ಸರಿ, ಓಕೆ ಓಕೆ.
ಅಣ್ಣ, ಕಬ್ಬ ಕಡ್ದವ್ರು ನೀವೇನು?
ಹ್ಞೂ ಸರ್.
ಹಾಂ, ಎಷ್ಟು ಟನ್ ಕಬ್ಬ ಕಡದ್ರಿ ಹೇಳ್ರಿ.
ನಾವು ಹನ್ನೊಂದು ಲೋಡ್ ಕಡ್ದು ಸರ್. ಹನ್ನೊಂದು ಲೋಡ್ ಕಡ್ದ್ರು ಸರ.
ಹ್ಞೂ
ಇನ್ನೂ ಒಂದು ಕಡಿಬೇಕು ಲಾಕಿತ್ತು ರೀ ನಮ್ಗೆ.
ಇಲ್ಲಿ ನೋಡಿರಿ.
ಒಂದು ಸ್ವಲ್ಪ ಟೈಮ್ ತಪ್ಪಿತು ರೀ.
ಹಾಂ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಮಧ್ಯಾಹ್ನ ಒಂದು ತಾಸು ಎರಡು ತಾಸು ಊಟಕ್ಕೆ ಬಿಟ್ಟಿದ್ವಿ ರೀ.
ಹಾಂ
ಊಟಕ್ಕೆ ಬಿಟ್ಟ ಸಂಬಂಧ ಒಂದು ಸ್ವಲ್ಪ ಲೇಟ್ ಆಗೈತೆ ರೀ.
ಹಾಂ
ಹನ್ನೆರಡು ಲೋಡ್ ಕಡಿಬೇಕು ಲಾಕಿತ್ತು ನಮ್ಗೆ, ಅದು ಉಳಿತು ರೀ.
ಹಾಂ ಹಾಂ
ಅದ್ರ ಸಂಬಂಧ ನಾವು ಬಿಟ್ಟಿವಿ ಸರ್.
ಹಾಂ ಎಷ್ಟು ಹುಡುಗರು ಕೂಡ್ಕೊಂಡು?
ನಾವು ಇಪ್ಪತ್ತೆಂಟು ಮಂದಿ ರೀ. ಎಂಟು ಇಪ್ಪತ್ತೆಂಟು ಮಂದಿ ರೀ.
ಇಪ್ಪತ್ತೆಂಟು ಹುಡುಗರು ಕೂಡಿ ಎಲ್ಲರೂ ಏನು ತ್ರಾಸಿಲ್ಲ ಯಾರಿಗೆ ಯಾರಿಗೆ?
ಹಾಂ ರೀ. ಏನೂ ಇಲ್ಲ ರೀ. ಇನ್ನೂ ಇನ್ನೂ ಮಾಡೋ ಲಾಕಿತ್ತು ರೀ ಸರ್.
ಹಾಂ
ಅದ್ರ ಸಂಬಂಧ ನಾವು ಊಟಕ್ಕೆ ಬಿಟ್ಟಿದ್ದು ಹಂಗೆ ಲೇಟ್ ಆಗ ಕಾತಾಗಂತ ಬಿಟ್ಟಿವಿ ಸರ್.
ಹಾಂ
ಇನ್ನೂ ಟೈಮ್ ಇದ್ರೆ ಮಾಡ್ಬೇಕು ಲಾಕಿತ್ತು ಸರ್ ನಮ್ಗೆ.
ಯಾರಿಗೂ ಏನು ತ್ರಾಸಾಗಿಲ್ಲ.
ಏನೂ ತ್ರಾಸಿಲ್ಲ ರೀ.
ಹನ್ನೊಂದು ದೊಡ್ಡ ಕಬ್ಬ ಇರ್ಬೇಕಾದ್ರೆ ಯಾವ ಫ್ಯಾಕ್ಟ್ರಿಗೆ ಹೊಂಟೈತಿ ಕಬ್ಬು?
ಹಾಂ ರೀ, ಹನ್ನೊಂದು ಲೋಡ್ ಇನ್ನೂ. ನಿರಾಣಿ ಶುಗರ್ ಸರ್ ಇದು.
ನಿರಾಣಿ ಶುಗರ್ ಕಬ್ಬು ಹೊಂಟೈತಿ ನಿಮ್ದು.
ಹಾಂ ಹಾಂ ರೀ, ಹೊಂಟೈತಿ.
ಇಲ್ಲಿ ನಿಮ್ಮ ನಿಮ್ಮ ಊರಿಂದನ ಡೈರೆಕ್ಟ್ ಹೋಗ್ತೈತಿ?
ಹಾಂ, ನಮ್ಮ ಊರಿಂದ ಡೈರೆಕ್ಟ್ ರೀ.
ಹಾಂ, ನಿಮ್ಮ ಹೆಸರು?
ಹ್ಞೂ ರೀ ಸರ್. ನಮ್ಮ ಎಲ್ಲಪ್ಪ ಮೀಸಿರಿ ಸರ್.
ನಿಶಿ.
ಹ್ಞೂ ರೀ ಸರ್.
ಓಕೆ.
ಈ ಭಾಗದಾಗ ಮತ್ತೆ ಯಾರು ಹಂಗೆ ಹೇರಿದ್ರ?
ಇಲ್ಲ ರೀ ಸರ್, ನಾವು ಫಸ್ಟ್ ಮಾಡಿದ್ರು ಸರ್, ಇನ್ನು ಮುಂದೆ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ ರೀ. ಮುಂದೆ ಮಾಡಿದ್ರು ಮತ್ತೆ ಮಾಡಕ್ಕೆ ಸಜ್ಜಿದ್ವಿ ರೀ ಸರ್. ನಾವು ಮಾಡೋದು ಭಾಳ ಮಾಡೀನಿ ಸರ್, ಆದ್ರೆ ನಮ್ಗೆ ಯಾರೂ
ಹ್ಞೂ. ಅಲ್ಲ, ಈಗ ನಿಮ್ಮ ವಿರುದ್ಧವಾಗಿ ನಮ್ಮ ಈಗ ನಿಮ್ಮ ತಾಲೂಕಲ್ಲಿ ಆಗಲಿ, ಹಾಂ, ಅಲ್ಲ ನಿಮ್ಮ ತಾಲೂಕದಾಗ ನಿಮ್ಮ ಅಲ್ಲ ನಿಮ್ಮ ತಾಲೂಕದಾಗ ನಿಮ್ಮನ್ನ ಮೀರಿ ಮತ್ತೆ ಯಾರು ಹೇರೋರಿದ್ರೆ?
ಇಲ್ಲ ರೀ, ನಮ್ಮ ನಮಗೆ ಇರೋದು ಯಾರು ಮಾಡಿಲ್ಲ ಸರ್. ನಾವು ನಾವು ಬೇಕಾಗಿ ಮಾಡ್ಕೊಂಡು ಸರ್. ಇಲ್ಲ ಇಲ್ಲ ರೀ, ಏನು ತಾಲೂಕದಂದ್ರೆ ಯಾರೋ ಇದ್ರಾಗ ಮಾಡಿದೈತೆ ರೀ, ಅದು ನಮಗೆ ಗೊತ್ತಿಲ್ಲ ರೀ, ಅದು ಗೊತ್ತಿಲ್ಲ ರೀ.
ಸಾಮಾನ್ಯ. ಹ್ಞೂ ಹ್ಞೂ.
ನಮ್ಮ ಲೆಕ್ಕಕ್ಕೆ ನಾವು ಮಾಡಿವಿ ಸರ್. ಇನ್ನೇನು ಮಾಡ್ತಾರೆ ಬಿಡ್ತಾರೆ ಅವ್ರಿಗೆ ಗೊತ್ತು ರೀ. ಇಲ್ಲ ನಮ್ಮ ಊರಾಗ ಯಾರು ಮಾಡಿಲ್ಲ ಸರ್. ನಾವು ಒಟ್ಟು ನಮ್ಮ ಪ್ರೇಮಾಗ ನಾವು ಇಪ್ಪತ್ತೆಂಟು ಹುಡುಗರು ಕೂಡಿ ಜನ
ನೀವು ಈಗ ನಿಮ್ಮ ಜೊತೆ ಕೂಡಿ ಕಬ್ಬ ಕಡ್ದ್ರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಿ?
ಈಗೇನು ಮಾ ಅವ್ರು ಮಾಡ್ಯಾರಲ್ಲ ರೀ, ಧನ್ಯವಾದ ಹೇಳ್ಬೇಕಲ್ಲ ಸರ್, ಇಷ್ಟ ಹೇಳ್ಬೇಕಲ್ಲ ಸರ್.
ಹಾಂ, ಧನ್ಯವಾದ ಹೇಳ್ಬೇಕು. ಅವ್ರಿಗೆ ಏನಾರ ಸ್ಪೆಷಲಾಗಿ ಊಟದ ಏನಾರ ವ್ಯವಸ್ಥೆ ಮಾಡಿ?
ಹಾಂ, ಹೇಳ್ಬೇಕು. ಏ ಎಲ್ಲ ವ್ಯವಸ್ಥೆ ಮಾಡೀವಿ ಸರ್.
ಹಾಂ
ಅರವತ್ತು ನಾಷ್ಟಾಗ ಎಲ್ಲ ವ್ಯವಸ್ಥೆ ಮಾಡಿದ್ರಿ ಮಾಲಕರು ರೀ, ಎಲ್ಲ ರೀ.
ಹಾಂ ಹಾಂ. ಎಲ್ಲರೂ ಕಡ್ದವ್ರೆಲ್ಲ ಖುಷಿನೂ ಅದಾರ?
ಹಾಂ, ಖುಷಿನ ರೀ, ಖುಷಿನ.
ಏನು ಕೈ ಕಾಲು ನೋವು ಅದೇನು?
ಏನೂ ಇಲ್ಲ ರೀ, ಏನು ಒಬ್ರಿಗೂ ಹಿಂಗಾಗೈತಿ ಹಿಂಗೈತೆ ಅನ್ನಂಗಿಲ್ಲ ಸರ್.
ಹಾಂ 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 ಹಾಂ
ಹಂಗೆ ಇಟ್ಟಾರೆ ಮಾಲಕರ. ದರ್ಯಪ್ಪ ಕೃಷ್ಣಪ್ಪ ಪೂಜಾರಿ ರೀ, ಹನುಮಂತ ದರ್ಯಪ್ಪ ಪೂಜಾರಿ ರೀ. ಹಂಗೆ ಮಾಲಕರು ಅವ್ರು ಅದಾರ ರೀ, ಗ್ಯಾಂಗ್ ಮಾಲಕರು ಅವ್ರ ರೀ, ಗಾಡಿ ಮಾಲಕರು ಅವ್ರ ರೀ, ಹೊಲಾನ ಅವ್ರ ಅದಾರ ಸರ್.
ಹಾಂ
ಆಯ್ತು.
ಮಾಡಕ್ಕೆ ಹೆಲ್ಪ್ ಐತ್ರಿ, ಹೆಲ್ಪ್ ಮಾಡ್ಯಾರ ರೀ, ಹಂಗೆ ಮಾಡಿವ್ರಿ ಸರ್.
ಹಾಂ. ಓಕೆ, ನಿಮ್ಮ ಹೆಸರು?
ಎಲ್ಲಪ್ಪ ಮೀಸಿರಿ.
ಓಕೆ.
ಮುಂಜಾನೆ ಆರು ಗಂಟೆಯಿಂದ ಶುರು ಮಾಡಿದ್ದಾರೆ.
ಹಾಂ
ಒಂದು ಇಪ್ಪತ್ತೆಂಟು ಜನ ಕಬ್ಬಿನ ಗ್ಯಾಂಗಿನ ಮಂದಿ ಜನ ಇದೆ.
ಹಾಂ
ಅದನ್ನು ಅವರು ಇದು ಮಾಡಿದ್ದಾರೆ.
ಹಾಂ
ಮುಂಜಾನೆಯಿಂದ ಸಾಯಂಕಾಲವರೆಗೆ ಕಬ್ಬು ಕಡಿದಾರೆ.
ಹಾಂ
ಮಧ್ಯಾಹ್ನ ಒಂದು ತಾಸು ತನಕ ಊಟಕ್ಕೆ ಬಿಟ್ಟಿದ್ದರು.
ಹಾಂ
ಇಲ್ಲ ನೋಡಿ,
ಅದನ್ನು ಈ ವೆಂಕಟಾಪುರ ಗ್ರಾಮದೊಳಗೆ ಇನ್ನೂ ತನಕ ಯಾವುದೂ ಆಗಿರ್ಕಿಲ್ಲ.
ಹಾಂ ಹಾಂ
ಆದ್ರೆ ಈಗ ಮಾತ್ರ ಈ ಎಲ್ಲ ಯುವಕರು ಹುಡುಗರು ಕುಡ್ಕೊಂಡು ಕಿಸಿಂದ ಒಂದು ಹನ್ನೊಂದು ಲೋಡ್ ಕಬ್ಬ ಕಟಾವು ಮಾಡಿ ಫ್ಯಾಕ್ಟ್ರಿ ಕಳಿಸಿದ್ದಾರೆ.
ಹಾಂ
ನಿರಾಣಿ ಶುಗರ್ಸ್ ಕಳಿಸಿದ್ದಾರೆ.
ಹಾಂ ಹಾಂ. ಎಷ್ಟು ಇದು ನಿಮ್ದು ಕಬ್ಬಿನ ಮಾಲಕರು ನೀವೇ?
ಕಬ್ಬಿನ ಮಾಲೀಕರು ಮನೀಷಾ ಮೋಹನ್ ಜೋಶಿ ಅಂತ ಹೇಳಿ.
ಹಾಂ ಹಾಂ ಹಾಂ. ಆಮೇಲೆ ಟ್ಯಾಕ್ಟರ್ ಮಾಲಕರು ಯಾರು ರೀ?
ಟ್ರ್ಯಾಕ್ಟರ್ ಮಾಲೀಕರು ಕೃಷ್ಣಪ್ಪ ದರ್ಯಪ್ಪ ಪೂಜಾರಿ.
ಹಾಂ
ಹಾಂ, ಕೃಷ್ಣಪ್ಪ ದರ್ಯಪ್ಪ ಪೂಜಾರಿ, ಅವೇನೋ ಇವರು ಹನುಮಂತ ದರ್ಯಪ್ಪ ಪೂಜಾರಿ, ಇಬ್ಬರು ಟ್ರ್ಯಾಕ್ಟರ್ ಮಾಲೀಕರು.
ಹಾಂ ಹಾಂ. ಇದೇ ಊರವರು ಅಥವಾ ಬೇರೆಯವರು?
ಇದೇ ಊರವರು.
ಗ್ಯಾಂಗ್ ಇಲ್ಲಿದೆ?
ಹಾಂ, ಗ್ಯಾಂಗ್ ಇಲ್ಲಿದೆ ವೆಂಕಟಾಪುರ, ಪ್ರಾಪರ್ ವೆಂಕಟಾಪುರ.
ಹಾಂ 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 ಹಾಂ. ಇದು ನಿಮ್ಮ ಊರಿಗೆ
ಇದು ಈಗ ನಿಮಗೆ ಹೆಂಗೆ ಅನಿಸುತ್ತೆ ರೀ? ಈಗ ವೆಂಕಟಾಪುರ ಗ್ರಾಮದ ಒಂದು ಯುವಕರು ಇವತ್ತು ಒಂದೇ ದಿನದಲ್ಲಿ ಹನ್ನೊಂದು ಲಾರಿ ಹನ್ನೊಂದು ಗಾಡಿಯನ್ನು ತುಂಬಿ ಕಳಿಸಿದ್ದಾರೆ.
ಹ್ಞೂ.
ಅದಕ್ಕೆ ನಿಮಗೇನು
ಅಂದಾಜು ಎಷ್ಟು ಟನ್ ಬರ್ಬೋದು ಅದು?
ಏನು
ಅಂದರೆ
ಈಗ ಹನ್ನೊಂದು ಲೋಡ್ ಕಳ್ಸ್ಯಾರಲ್ಲ, ಎಷ್ಟು ಟನ್ ಆಗ್ಬೋದು ಅಂದಾಜು?
ಹದಿನೆಂಟು ಹತ್ತೊಂಬತ್ತು.
ಒಂದು ಹನ್ನೊಂದು ಹನ್ನೊಂದು ಎರಡು ನೂರು ಅಂತ.
ನೂರ ಎಂಬತ್ತದು ಬರ್ಬೋದು ರೀ. ಓಕೆ ಓಕೆ, ನಿಮ್ಮ ಹೆಸರು ರೀ?
ನಮ್ಮದು ರಾಘವೇಂದ್ರ ವೆಂಕಟೇಶ್ ಕುಲಕರ್ಣಿ ಅಂತ.